ನಮಸ್ಕಾರ. ಓಂ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳು, ನಿಮ್ಮ ಆತ್ಮೀಯ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. 2026 ಆರಂಭ ಆಗ್ತಾ ಇದೆ. 2026ರಲ್ಲಿ ತುಲಾರಾಶಿಯವರ ವ್ಯವಸ್ಥೆಗಳು ಹೇಗಿರುತ್ತೆ, ತುಲಾರಾಶಿಯವರು ಏನನ್ನು ಮಾಡ್ಕೋಬೇಕು, ತುಲಾರಾಶಿಯವರ ಜೀವನದಲ್ಲಿ ಬರಬಹುದಾದಂತಹ ಸಂಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕೆ ಏನು ಮಾಡಬೇಕು ಅನ್ನುವಂಥ ವಿಚಾರದ ಕುರಿತಾದಂತಹ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಾನು ನೀಡ್ತಿದ್ದೇನೆ. ವರ್ತಮಾನದಲ್ಲಿ ತುಲಾರಾಶಿಯವರ ವ್ಯವಸ್ಥೆಗಳನ್ನು ನೋಡೋದಾದರೆ, ವರ್ತಮಾನದಲ್ಲಿ ಗುರು ನವಮ ಸ್ಥಾನದಲ್ಲಿ ಇದ್ದು ಇನ್ನು ಕೆಲವೇ ಕೆಲವು ತಿಂಗಳುಗಳಲ್ಲಿ ದಶಮ ಸ್ಥಾನಕ್ಕೆ ಬರ್ತಾನೆ. ಅದನ್ನು ಕರ್ಮಸ್ಥಾನ ಅಂತ ಕರಿತೇವೆ. ಈ ಕರ್ಮಸ್ಥಾನಕ್ಕೆ ಬಂದಾಗ ಕೌಟುಂಬಿಕವಾಗಿ ಹಿರಿಯರಿಗಷ್ಟೊಂದು ಒಳ್ಳೆಯದಲ್ಲ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ನಿಮಗೆ ತಿಳಿದಿರಬೇಕಂತ ಸತ್ಯವಾಗಿದೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಕ್ಕಂಥವರು ಅತಿಯಾದ ಆತ್ಮವಿಶ್ವಾಸದಿಂದ ದುಡುಕುವಂತಹ ತೀರ್ಮಾನವನ್ನು ತೆಗೆದುಕೊಳ್ಳುವಂಥದ್ದು ಒಳ್ಳೆಯದಲ್ಲ ಅಂತಕ್ಕಂಥದ್ದು ಕೂಡ ನಿಮ್ಮ ನೆನಪಿನಲ್ಲಿ ಇರಲೇಬೇಕಾಗಿರ್ತಕ್ಕಂಥ ಸತ್ಯವಾಗಿದೆ. ಒಂದಿಷ್ಟು ಮಾನಸಿಕವಾದಂತಹ ಸಮತೋಲನವನ್ನು ಗಟ್ಟಿಯಾಗಿ ಇಟ್ಕೊಳ್ತಕ್ಕಂಥ ತೀರ್ಮಾನವನ್ನು ತುಲಾರಾಶಿಯವರು ಮಾಡಬೇಕಾಗುತ್ತೆ. ಇನ್ನು ಮುಂದಿನ ವ್ಯವಸ್ಥೆಗಳನ್ನು ನೋಡೋದಾದರೆ, ಶನಿ ವರ್ತಮಾನದಲ್ಲಿ ಸಪ್ತಮ ಸ್ಥಾನ ಅಂತ ಕರಿತೇವೆ. ಏಳರಲ್ಲಿ ಶನಿ ಇರುವುದರಿಂದ ಶನಿಯು ಕೂಡ ಅಂತಹ ಅತ್ಯುತ್ತಮವಾದಂತಹ ಒಳ್ಳೆಯ ವ್ಯವಸ್ಥೆಗಳನ್ನು ಈ ಒಂದು ರಾಶಿಗೆ ಮಾಡಲಾರ. ಹಾಗಂತ ಕೆಟ್ಟದನ್ನು ಮಾಡ್ತಾನೆಯೇ? ಖಂಡಿತ ಕೆಟ್ಟದು ಕೂಡ ಆಗತ್ತೆ ಅಂತ ಹೇಳುವಂಥದ್ದಲ್ಲ. ಸಮಬಲತ್ವವನ್ನು ಕಾಪಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ರಾಜಕೀಯ ರಂಗದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಗ್ರಾಮ ಪಂಚಾಯತಿಯಿಂದ ಹಿಡಿದು MLA ಅಥವಾ MP ತನಕನೂ ಕುಂತ ಇಟ್ಕೊಳ್ಳೋಣ, ಅಂಥವರಿಗೂ ಕೂಡ ಅತಿಯಾದಂಥ ಒಳ್ಳೆಯದಾಗೋಯ್ತು 26ರಲ್ಲಿ ಅನ್ನುವಂಥ ವ್ಯವಸ್ಥೆಗಳಿಲ್ಲ. ಹಾಗಂತ ಕಳ್ಕೊಂಡಿದ್ದೆಷ್ಟು ಅಂತ ಕೇಳಿದರೆ ಅದಕ್ಕೂ ಕೂಡ ಉತ್ತರ ಸಿಗದಾದಂತಹ ವ್ಯವಸ್ಥೆಗಳು ಕೂಡ ಉಂಟಾಗುವಂತಹ ಸಾಧ್ಯತೆಗಳಿದ್ದಾವೆ. ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಕೂಡ ಸಾಮಾನ್ಯ ಮುನ್ನಡೆಯನ್ನು ಕಾಣಬಹುದಾಗಿದ್ದು, ಯಾವುದೇ ಕಾರಣಕ್ಕೂ ಕೂಡ ಅತಿಯಾಗಿ ಯಾರನ್ನೋ ನಂಬೋದನ್ನೋ ಅಥವಾ ಅತಿಯಾಗಿ ಆತ್ಮವಿಶ್ವಾಸವನ್ನು ಇಟ್ಕೊಂಡು ಧುಮುಕುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳೋದಕ್ಕಿದ್ರೆ ಬಹಳಷ್ಟು ಒಳ್ಳೆಯದು. ಹಣ್ಣು ಹಂಪಲುಗಳ ವ್ಯಾಪಾರ ಅಥವಾ ತರಕಾರಿ ವ್ಯಾಪಾರವನ್ನು ಮಾಡಿ ಒಂದಿಷ್ಟು ಆ ದಿನ ದುಡಿದು ಆ ದಿನ ಸಂಪಾದನೆಯಿಂದ ಜೀವನವನ್ನು ನಡೆಸ್ತಕ್ಕಂಥವರಿಗೆ ಸಾಮಾನ್ಯವಾಗಿ ಅದೇ ರೀತಿಯಾದಂಥ ವ್ಯವಸ್ಥೆಗಳು ಕೂಡ ಮುಂದುವರಿಯುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಸಾಮಾನ್ಯವಾದಂತಹ ಸಮಾಧಾನವನ್ನು ಪೂರ್ಣ ಪ್ರಮಾಣದಲ್ಲಿ ಅಲ್ಲದೆಗಿದ್ದರೂ ಒಂದಿಷ್ಟು ಪ್ರಮಾಣದ ಆದಾಯವನ್ನು ನೀವು ಗಳಿಸಿಕೊಳ್ಳುವಂತಹ ಲಕ್ಷಣಗಳು ಕೂಡ ಗೋಚರವಾಗ್ತಾ ಇದೆ. ಇನ್ನು ಭತ್ತ ಅಥವಾ ಕಬ್ಬು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಂಥವರಿಗೆ ಒಂದಿಷ್ಟು ಪ್ರಮಾಣದ ಲಾಭಾಂಶವನ್ನು ಗಳಿಸಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಹಾಗೆಯೇ ಮಾನಸಿಕ ಒತ್ತಡಗಳು ಏನಿತ್ತೋ ಮಾನಸಿಕವಾದಂಥ ಒತ್ತಡಗಳಿಂದ ಒಂದಿಷ್ಟು ಮಟ್ಟಕ್ಕೆ ಸಮಾಧಾನವನ್ನು ಹೇಳಬಹುದಾದಂತಹ ಸ್ನೇಹಿತರ ಮಿಲನ 2026ರಲ್ಲಿ ಆಗುವಂತಹ ಲಕ್ಷಣಗಳಿದ್ದಾವೆ.
ಹಾಗೆಯೇ ಕಬ್ಬಿಣ ಇರ್ಬೋದು, ತೈಲೋತ್ಪನ್ನದಂಥ ವ್ಯಾಪಾರ ವಹಿವಾಟುಗಳಿರ್ಬೋದು, ಆಯಿಲ್ ಪ್ರಾಡಕ್ಟ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಆಟೋಮೇಷನ್ ಸಂಬಂಧಪಟ್ಟಂತಹ ವ್ಯಾಪಾರವನ್ನು ನಡೆಸ್ತಕ್ಕಂಥವ್ರು ಇರ್ಬೋದು, ಮೆಕ್ಯಾನಿಕ್ಸ್ಗಳಿರ್ಬೋದು. ಇಂತಹ ವ್ಯಾಪಾರ ವಹಿವಾಟುಗಳನ್ನು ನಡೆಸುವಂಥ ವ್ಯಕ್ತಿಗಳಿಗೆ ಸಾಮಾನ್ಯ ಸಮಾಧಾನಯುತವಾದಂಥ ಬದುಕನ್ನು ಕಾಣ್ತಕ್ಕಂಥ ನಿರೀಕ್ಷೆಗಳನ್ನು ಖಂಡಿತ ನೀವು ಇಟ್ಕೋಬೋದಾಗಿದೆ. ಇನ್ನು ಶಿಕ್ಷಣ ಕ್ಷೇತ್ರ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಸ್ಕೂಲನ್ನು ನಡೆಸ್ತಾ ಇರ್ತೀರಿ, ಕಾಲೇಜಸ್ಸನ್ನು ನಡೆಸ್ತಾ ಇರ್ತೀರಿ, ಅಥವಾ ಟ್ಯೂಟೋರಿಯಲನ್ನು ನಡೆಸ್ತಾ ಇರ್ತೀರಿ. ಅಂಥವರಿಗೂ ಕೂಡ ಸಮವ್ಯವಸ್ಥೆಗಳನ್ನು ಕಾಪಾಡಿಕೊಡೋದಕ್ಕೆ ಈ ವರ್ಷದಲ್ಲಿ ತೊಂದರೆಗಳಿಲ್ಲ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭ ವ್ಯವಸ್ಥೆಗಳನ್ನು ಕಾಪಾಡಿಕೊಳ್ಬೋದು. ನಿಮಗೆ ಯಾವುದೇ ರೀತಿಯಾದಂಥ ಅಪಾಯ ಯಾವುದೇ ಕಾರಣಕ್ಕೂ ಬರದೇ ಇದ್ದರೂ ಕೂಡ ಉಪಾಯವನ್ನು ಮಾಡಿಕೊಂಡ್ರೆ, ಅಂದರೆ ಹಾರ್ಡ್ ವರ್ಕನ್ನು ನೀವು ಮಾಡಿದಿರಿ ಅಂತಾದರೆ ನಿಮಗೆ ಒಂದಿಷ್ಟು ಮಟ್ಟದ ಸಮಾಧಾನಯುತವಾದಂಥ ವ್ಯವಸ್ಥೆಗಳನ್ನು ಕಾಪಾಡಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ಇನ್ನು ಕೆಲವರು ವೆಹಿಕಲ್ಸನ್ನು ಇಟ್ಕೊಂಡು ಡ್ರೈವರ್ಸ್ ಆಗಿರ್ತೀರಿ, ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವೆಹಿಕಲ್ಸನ್ನು ಇಟ್ಕೊಂಡು ಅದರಿಂದ ಜೀವನವನ್ನು ನಡೆಸುವಂತಹ ವ್ಯವಸ್ಥೆಗಳಲ್ಲಿ ಇರ್ತೀರಿ. ಅಂಥವರಿಗೂ ಕೂಡ ಶುಭದಾಯಕವಾದಂಥ ವ್ಯವಸ್ಥೆಗಳನ್ನು ಕಾಪಾಡಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ಆರ್ಥಿಕ ವ್ಯವಸ್ಥೆಗಳ ಸಬಲತೆಯನ್ನು ಕಾಪಾಡಿಕೊಳ್ತೀರಿ. ಇನ್ನು ಸಣ್ಣ ಪುಟ್ಟದಾದಂಥ ವ್ಯಾಪಾರ ವಹಿವಾಟುಗಳ ಜೊತೆಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಷೇರು ಮಾರುಕಟ್ಟೆಯಲ್ಲೋ ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹೂಡಿಕೆಯನ್ನು ಮಾಡುವಂತಹ ವ್ಯಕ್ತಿಗಳು ಕೂಡ ಸಮಬಲತ್ವವನ್ನು ಕಾಪಾಡಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ದೀರ್ಘಕಾಲಿಕವಾಗಿರ್ತಕ್ಕಂಥ ಅನಾರೋಗ್ಯದಿಂದ ಬಳಲಿ ಬೆಂಡಾದಂತಹ ವ್ಯಕ್ತಿಗಳು ಹಿರಿಯರಿರ್ಬೋದು ಅಥವಾ ಕಿರಿಯರಿರ್ಬೋದು, ಅಂಥವರಿಗೆ ಸಮಾಧಾನದ ವ್ಯವಸ್ಥೆಗಳನ್ನು ಕಾಪಾಡಿಕೊಳ್ಬೋದು. ಇನ್ನು ಔನ್ನತ್ಯ ವ್ಯವಸ್ಥೆಗಳಲ್ಲಿ ಅಂದರೆ ಬಹಳ ಎತ್ತರದ ಒಳ್ಳೊಳ್ಳೆ ಪೋಸ್ಟಿಂಗ್ಸಲ್ಲಿ ಇರ್ತಕ್ಕಂಥವ್ರಿಗೆ ಕೂಡ ಅದೇ ರೀತಿಯಾದಂಥ ವ್ಯವಸ್ಥೆಗಳಲ್ಲಿ ಅಂತಹ ತೊಂದರೆಗಳು ಕಾಣ್ತಾ ಇಲ್ಲ. ಶುಭವಾರ ಗುರುವಾರವಾಗಿರುತ್ತೆ. ಸೋಮವಾರ ಕೂಡ ನಿಮ್ಮ ಪಾಲಿಗೆ ಶುಭವನ್ನೇ ತಂದುಕೊಡುತ್ತೆ. ಈ ವರ್ಷದಲ್ಲಿ ನೀವು ಗಣಪತಿಯನ್ನು ಹಾಗೆ ವಿಶೇಷವಾಗಿರ್ತಕ್ಕಂಥ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಅತಿ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೋ ಅಂಥವರಿಗೆ ಯಥಾಶಕ್ತಿಯಾದಂತಹ ದಾನವನ್ನು ಕೊಡುವಂಥದ್ದು. ಬಟ್ಟೆ ಇಲ್ಲದಿದ್ದಂಥವರಿಗೆ, ಯಾರೋ ಬಡವ ಮಕ್ಕಳಿರ್ತಾರೆ ಅಂತ ಇಟ್ಕೊಳ್ಳಿ, ಅಂಥವರಿಗೆ ಬಟ್ಟೆ ಕೊಡೋದು ಅಥವಾ ಪುಸ್ತಕವನ್ನು ದಾನ ಮಾಡುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳಲ್ಲಿ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿದಿರಿ ಅಂತಾದರೆ ಕೊಟ್ಟಿದ್ದು ಯಾವತ್ತೂ ಕೂಡ ನಮ್ಮ ಅಕೌಂಟಿಗೆ ಬಂದೇ ಬರುತ್ತೆ. ಅದರ ಅರ್ಥ ಕೊಟ್ಟಿದ್ದನ್ನು ಯಾರಿಗೂ ಕೂಡ ಹೇಳದಂತೆ ಮಾಡಿದರೆ ನಮ್ಮ ಜೀವನದಲ್ಲಿ ಸಫಲತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ಆದ್ದರಿಂದ ಖಂಡಿತ ಇದಿಷ್ಟು ಹೇಳಿದಂಥ ವ್ಯವಸ್ಥೆಗಳನ್ನು ನೀವು ಕಾಪಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಮಾಧಾನಯುತವಾದಂಥ ಬದುಕನ್ನು ಕಾಣೋದಕ್ಕೆ ತೊಂದರೆಗಳಿಲ್ಲ. ಇನ್ನು ಸಂತಾನಕ್ಕೆ ಸಂಬಂಧಪಟ್ಟಂಥ ಅಡೆತಡೆಗಳನ್ನು ನಿವಾರಿಸಿಕೊಳ್ಳೋದಕ್ಕೆ ವಿಷ್ಣುವಿನ ಆರಾಧನೆ ಅಥವಾ ಸಂತಾನ ಗೋಪಾಲಕೃಷ್ಣನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅನೇಕ ವರ್ಷಗಳಿಂದ ಅಂದರೆ ಒಳ್ಳೆಯ ಕೆಲಸದಲ್ಲಿದ್ದು ಅಥವಾ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಒಳ್ಳೆಯ ಹೆಣ್ಣು ಸಿಕ್ಕಲಿಲ್ಲ ಅಥವಾ ಗಂಡು ಸಿಕ್ಕಿಲ್ಲ ಅಂತಕ್ಕಂಥ ಕೊರಗುಗಳು 2026 ಮಾರ್ಚ್ 25ರ ನಂತರದಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗುವಂತಹ ಲಕ್ಷಣಗಳು ಕೂಡ ಹೆಚ್ಚಾಗಿರುವಂಥದ್ದನ್ನು ಮರೆಯುವಂತಿಲ್ಲ.
ಅದರ ಜೊತೆಗೆ ಹಿರಿಯರ ಮಾತನ್ನು ಯಾವುದೇ ಕಾರಣಕ್ಕೂ ಕೂಡ ಧಿಕ್ಕರಿಸಿ ನಿಮ್ಮದೇ ಆದಂಥ ತೀರ್ಮಾನವನ್ನು ತೆಗೆದುಕೊಂಡ್ರೆ ಭಾಳಷ್ಟು ಕಷ್ಟದ ವ್ಯವಸ್ಥೆಗಳನ್ನು ಕಾಣಬೇಕಾಗತ್ತೆ. ತುಂಬ ಹುಷಾರಾಗಿರ್ಬೇಕಂತ ಅಗತ್ಯತೆಗಳಿದೆ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಜೀವನದಲ್ಲಿ ಬರಬಹುದಾದಂಥ ಕಷ್ಟ ನಷ್ಟಗಳ ಪರಿಹಾರಕ್ಕೆ ಹೇಳಿದಂಥ ಇದಿಷ್ಟು ಒಂದಿಷ್ಟು ಮಾರ್ಗವನ್ನು ಅನುಸರಿಸಿದರೆ ಜೀವನದಲ್ಲಿ ಸುಖವಾಗಿರ್ತೀರಾ ಅಂತಕ್ಕಂಥ ಮಾತನ್ನು ಕೂಡ ಆಡುತ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ಸಂಚಿಕೆಯನ್ನು ಹೊತ್ತು ಮತ್ತೆ ಬರ್ತೀನಿ. ನಮಸ್ಕಾರ.